Davanagere ಯಲ್ಲಿ ಟೋಪಿ ಹಾಕಿಕೊಳ್ಳೋರ್ಗೆ ಒಂದು ಕಾನೂನು, ಕುಂಕುಮ ಹಚ್ಚಿಕೊಳ್ಳೋರ್ಗೆ ಒಂದು ಕಾನೂನು ಇದೆಯಾ ಎಂದು ಶಾಸಕ ಬಿಪಿ ಹರೀಶ್ ಪ್ರಶ್ನೆ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, davanagere ಜಿಲ್ಲಾಡಳಿತಕ್ಕೆ ಹಿಂದೂಗಳ ಹಬ್ಬ ಬಂದಾಗ ಕಾನೂನು ನೆನಪಾಗಿ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಹೀಗೆ ಹೇಳಿದೆ ಎಂದು ಹಿಂದೂಗಳ ಹಬ್ಬ ಕೆಡಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದರು. ಅಷ್ಟೇ ಅಲ್ಲದೆ 125 ಡಿಸಿಬಲ್ ಮೇಲ್ಪಟ್ಟ ಪಟಾಕಿಗಳನ್ನು ನಿಷೇಧವೇರಿ ಡಿಸಿ ಆದೇಶ ಮಾಡಿದ್ದಾರೆ. ಆದರೆ ನ್ಯಾಯಾಲಯದ ಆದೇಶ ಇದ್ದರೂ ಕೂಡ ಮಸೀದಿ, ದರ್ಗಾಗಳ ಮೇಲೆ ಹೊಯ್ಕೊಳ್ತಾರಲ್ಲ, ಅವರನ್ನು ಕೇಳೋ ಧೈರ್ಯ ಅವರಿಗೆ ಇಲ್ಲ ಎಂದರು. ಎಸ್ಪಿ ರಾಮಣ್ಕೋ ಸರ್ಕಲ್, ಪಿಜೆ ಬಡಾವಣೆಯಲ್ಲಿ ಹೆಲ್ಮೆಟ್ ಹಾಕದವರನ್ನು ಹಿಡಿತಾರೆ. ಡಿಸಿ ಅಪ್ರಾಪ್ತ ಬಾಲಕರು ಬೈಕ್ ಓಡಿಸಿದರೆ ಹಿಡಿತಾರೆ. ಆದರೆ ಹಳೆ ಭಾಗದ ಭಾಷಾನಗರ, ಆಜಾದ್ ನಗರದಲ್ಲಿ ಟೋಪಿ ಹಾಕಿಕೊಂಡು ಓಡಾಡೋರ ಮೇಲೆ ಎಷ್ಟು ಕೇಸ್ ಹಾಕಿದ್ದೀರಿ ಎಂದು ಪ್ರಶ್ನಿಸಿದ ಶಾಸಕರು, ಟೋಪಿ ಹಾಕಿಕೊಂಡು ಓಡಾಡೋರ್ಗೆ ಒಂದು ಕಾನೂನು, ಕುಂಕುಮ ಹಚ್ಚಿಕೊಂಡು ಓಡಾಡೋರ್ಗೆ ಒಂದು ಕಾನೂನು ಇದೆಯಾ ಎಂದು ಪ್ರಶ್ನಿಸಿದರು.
ನಮ್ಮ ಜಿಲ್ಲಾಧಿಕಾರಿಗಳು, SP ಅವರು PJ ಬಡಾವಣೆಯ ರಾಮಣ್ಕೋ ಸರ್ಕಲ್ನಲ್ಲಿ ಹೆಲ್ಮೆಟ್ ಇಲ್ದವ್ರು ನಡೀತಾರೆ. ಒಮ್ಮೆ ಜಿಲ್ಲಾಧಿಕಾರಿಗಳು ಬಾಲಕ ಡ್ರೈವಿಂಗ್ ಮಾಡ್ತಾ ಇರ್ತಕ್ಕಂಥದ್ದನ್ನ ಹಿಡಿದು ಕೊಟ್ಟರು. ಇವರಿಗೆ ಬರೀ ರಿಂಗ್ ರೋಡ್, ರಾಮಣ್ಕೋ ಸರ್ಕಲ್, PJ ಬಡಾವಣೆ, MC ಕಾಲೋನಿಯಲ್ಲಿ ಮಾತ್ರ ಇವ್ರಿಗೆ ಕಾನೂನು ಕಾಣ್ತದ? ಹಳೆ ಭಾಗದ ಆಜಾದ್ ನಗರ, ಭಾಷಾ ನಗರ, ಇಲ್ಲಿ ಹೆಲ್ಮೆಟ್ ಬದಲಿ ಟೋಪಿ ಹಾಕ್ಕೊಂಡು ಓಡಾಡ್ತಾರಲ್ಲ, ಅವ್ರನ್ನ ಎಷ್ಟು ಜನ ಹಿಡ್ದಿದ್ದೀರಿ ನೀವು? ಟೋಪಿ ಹಾಕ್ಕೊಂಡು ಹೋಗೋರು ಒಂದು ಕಾನೂನು, ಕುಂಕುಮ ಹಚ್ಕೊಂಡವ್ರಿಗೆ ಒಂದು ಕಾನೂನಾ ನಿಮ್ಮ ಜಿಲ್ಲೆಯಲ್ಲಿ? ಇವತ್ತು SP ಅವರು ಸರ್ಕಲ್ನಲ್ಲಿ ನಿಂತ್ಕೊಂಡು ಹೆಲ್ಮೆಟ್ಟನ್ನು ಹಿಡಿತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ನ್ಯಾಯಬೆಲೆ ಅಂಗಡಿ ಅಕ್ಕಿ ಎಲ್ಲಿಗೆ ಹೋಗ್ತಾ ಇದೆ ಅಂತಕ್ಕಂಥದ್ದು ಗೊತ್ತಾ? ಗಾಂಜಾ, ಮಟ್ಕ, ಅಫೀಮು, ಡ್ರಗ್ ಹಾವಳಿ Davanagere ಯಲ್ಲಿ ಎಷ್ಟು ಆಗಿದೆ ಅಂತಕ್ಕಂಥದ್ದು ನಿಮಗೆ ಗೊತ್ತಾ? ನೀವು ಹೆಲ್ಮೆಟ್ ಹಾಕೋದು ಹಿಡಿಬೇಡ್ರಿ ಅಂತ ಹೇಳಲ್ಲ, ಆದರೆ ಹಳೆ ಭಾಗದ ಟೋಪಿ ಹಾಕ್ಕೊಂಡು ಹೋಗ್ತಕ್ಕಂಥವ್ರಿಗೆ ಎಷ್ಟು ಜನಕ್ಕೆ ನೀವು ಕೇಸ್ ಹಾಕಿದ್ದೀರಾ? ನಾವು ಕುಂಕುಮ ಹಚ್ಕೊಂಡವರು 80% 90% ಹೆಲ್ಮೆಟ್ ಹಾಕ್ತೀವಿ, 90% ಕಾನೂನು ಪಾಲನೆ ಮಾಡ್ತೀವಿ. 100ಕ್ಕೆ 100 ಕಾನೂನು ಪಾಲನೆ ಮಾಡದೇ ಇರೋರ ಮೇಲೆ ನೀವು ಯಾಕೆ ಅಲ್ಲೋಗಿ ನಿಲ್ಲಲ್ಲ? ಯಾಕೆ SP ಅವರು ಆಜಾದ್ ನಗರ, ಭಾಷಾನಗರ ಅಲ್ಲೋಗಿ ನಿಲ್ಲಲ್ಲ? ಅಲ್ಯಾಕೆ ಹೆಲ್ಮೆಟ್ ಬಗ್ಗೆ ನೀವು ಕಡ್ಡಾಯ ಮಾಡಲ್ಲ? ಇದು ಒಬ್ರಿಗೊಂದು ಒಬ್ರಿಗೊಂದು ಕಾನೂನಾ?